1500 ವಿದ್ಯಾರ್ಥಿನಿಯರು ಭೋಜನ ಮಾಡಬಹುದು. 5000 ವಿದ್ಯಾರ್ಥಿನಿಯರು ಕೂಡುವಂತಹ ಸಭಾಂಗಣವನ್ನು ಹೊಂದಿದೆ. ಇದಲ್ಲದೆ 6 ಎಕರೆ ಅಥ್ಲೆಟಿಕ್ ಪ್ಲೇಗ್ರೌಂಡ್ ಇದೆ. ವಿಶೇಷವಾಗಿ ಮಿಯಾವಾಕಿ ಮಾದರಿಯಲ್ಲಿ 22,000 ಗಿಡಗಳನ್ನು ನೆಡಲಾಗಿದೆ. ಸುರಕ್ಷತೆಯ ದೃಷ್ಟಿಕೋನದಿಂದ ಫೈರ್ ಸೇಫ್ಟಿಯನ್ನು ಅಳವಡಿಸಲಾಗಿದೆ. ನೈರ್ಮಲ್ಯದ ಸಲುವಾಗಿ ಎಸ್ಟಿಪಿಯನ್ನು ಮಾಡಿಸಲಾಗಿದೆ. ಮನಸ್ಸನ್ನು ಶಾಂತಗೊಳಿಸುವ 2 ಎಕರೆಯ ವಿಸ್ತೀರ್ಣದ ಸುಂದರವಾದ ಕೆರೆ ಇದೆ. ಒಟ್ಟು 1,53,400 ಚದರ ಅಡಿಯಲ್ಲಿ ಗುರುಕುಲದ ಬೃಹತ್ ಕಟ್ಟಡಗಳು 60 ಕೋಟಿ ರೂಪಾಯಿ ವೆಚ್ಚದಲ್ಲಿ ನಿರ್ಮಾಣಗೊಂಡಿವೆ. ಇಂತಹ ಮಹತ್ ಕಾರ್ಯವನ್ನು ನೆರವೇರಿಸಲು ಅನೇಕ ಜನ ತಮ್ಮ ಹಣೆಯ ಬೆವರ ಹನಿಯಿಂದ ಬಂದ ಹಣವನ್ನು, ಸಾವಿರಾರು ಹೆಣ್ಣು ಮಕ್ಕಳ ಹಣೆಯ ಬರಹವನ್ನು ಬದಲಿಸಲು ಅವರ ಶ್ರಮದ ಸಂಪತ್ತನ್ನು ಉದಾರ ಹೃದಯವುಳ್ಳಂತಹ ಮಹಾದಾನಿಗಳು ಹಾಗೂ ಸಮಸ್ತ ಸದ್ಭಕ್ತ ವೃಂದದವರೆಲ್ಲ ಮುಕ್ತ ಮನಸ್ಸಿನಿಂದ ದಾನಗೈದ ಪ್ರತಿಫಲವೇ ಶ್ರೀ ಗವಿಸಿದ್ದೇಶ್ವರ ಗುರುಕುಲ ವಿದ್ಯಾರ್ಥಿನಿಯರ ಪದವಿ ಪೂರ್ವ ವಸತಿ ಕಾಲೇಜಾಗಿದೆ. ಇದನ್ನು 2026-27ನೇ ಶೈಕ್ಷಣಿಕ ವರ್ಷದಿಂದ ಪ್ರಾರಂಭಿಸಲಾಗುತ್ತಿದೆ ಎಂಬುದು ಈ ನಾಡಿನ ಹೆಮ್ಮೆಯ ವಿಷಯವಾಗಿದೆ. ವಿದ್ಯಾರ್ಥಿನಿಯರು ಈ ಅವಕಾಶವನ್ನು ಸದುಪಯೋಗಪಡಿಸಿಕೊಂಡು ಉತ್ತಮವಾದ ಭವಿಷ್ಯವನ್ನು ರೂಪಿಸಿಕೊಳ್ಳಬೇಕೆಂಬುದು ಶ್ರೀ ಗವಿಮಠದ ಸದಾಶಯವಾಗಿದೆ.